Hello everyone, welcome back to my cooking channel. So ಇವತ್ತು ಬಂದು November 14th, Children's Day. Children's Day ಅಂದರೆ ನಮಗೆ ಖುಷಿ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಮಕ್ಳಿಗಂತೂ ಚಿಲ್ಡ್ರನ್ಸ್ ಡೇ ಚಿಲ್ಡ್ರನ್ಸ್ ಡೇ ನಾವು ಮಕ್ಕಳು ಅನ್ನೋ ಖುಷಿ ಇದ್ದೇ ಇರುತ್ತೆ. ನನ್ನ ಮಗನೂ ಒಂದು 2 ದಿನದಿಂದ ಚಿಲ್ಡ್ರನ್ಸ್ ಡೇಗೆ ನನಗೆ ಅದು ಮಾಡಿಕೊಡು, ಇದು ಮಾಡಿಕೊಡು, ನಾನು ಕೇಳಿದ್ದೆಲ್ಲ ತಗೊಡು ಅಂತ ಇಷ್ಟು ಉದ್ದ ಲಿಸ್ಟ್ ಇಟ್ಟಿದ್ದ. ಸೊ ಅವನಿಗೆ ಇಷ್ಟವಾಗಿರೋವಂಥದ್ದು ಪಿಜ್ಜಾ, ಅದನ್ನು ಬಿಟ್ಟರೆ ಪಾಸ್ತಾ, ಅದನ್ನು ಬಿಟ್ಟರೆ ಪನ್ನೀರು, ಈ ಮೂರನ್ನು ಕೇಳಿದ್ದ ಅವನು. ಸೊ ನಿನ್ನೆನೇ ಬಂದು ನನಗೆ ಪನ್ನೀರ್ ಫ್ರೈ ಮಾಡಿಕೊಡು ಅಂತ ಅಂದಿದ್ದಾನೆ ನಿನ್ನೆ ನೈಟ್. ಇನ್ನು ನೈಟ್ ನಾನು ಹೋಗಿ ಹೊರಗಡೆ ಪನ್ನೀರ್ ತರಲಿಕ್ಕೂ ಆಗಲ್ಲ, ಹಾಗಾಗಿ ಮನೆಯಲ್ಲೇ ಮನೆ ಹತ್ತಿರ ಇರೋ ಅಂಗಡಿಗೆ ಹೋಗ್ಬಿಟ್ಟು 1 ಲೀಟ್ರ್ ಹಾಲು ತಂದು ಮನೆಯಲ್ಲೇ ಪನ್ನೀರ್ ಮಾಡಿ ರಾತ್ರಿಯೇ ತೆಗೆದಿಟ್ಬಿಟ್ಟಿದ್ದೆ. ಸೊ ಪನ್ನೀರ್ ಇವಾಗ ಬೆಳಗ್ಗೆ ಎದ್ದೇಳ್ತಿದ್ದಾಗೆ ಫ್ರಿಜ್ಜಿಂದ ಓಪನ್ ಮಾಡಿ ಹೊರಗಿಟ್ಟು ಅದರಲ್ಲಿ ಸ್ವಲ್ಪ ಪನ್ನೀರ್ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಪಾಸ್ತಾ ಕೇಳಿದ್ದ ಅಲ್ವಾ, ಪಾಸ್ತಾಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಪಾಸ್ತಾ, ಸ್ಕೂಲಿಗೆ ಕಳಿಸ್ಬೇಕು ಅಂತ ಅಂದಾಗ ಚೀಸ್ ಎಲ್ಲ ಏನೂ ಹಾಕಲ್ಲ ನಾನು. ಪಾಸ್ತಾ ಒಂದು 70% ಆಗುವಷ್ಟು ಬೆಂದ್ಕೊಂಡಿದ್ದ ನಂತರ ಅದನ್ನು ಸ್ಟ್ರೈನ್ ಮಾಡಿ ತೆಗೆದಿಟ್ಕೊಬಿಟ್ಟಿದ್ದೀನಿ. ಇವಾಗ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇವಿಷ್ಟನ್ನು ಹಾಕಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾಯಿದ್ದ ಹಾಗೆಯೇ ಟೊಮ್ಯಾಟೊ ಹಾಕ್ಬಿಡಬೇಕು. ಟೊಮ್ಯಾಟೊ ಹಾಕ್ತಿದ್ದ ಹಾಗೆಯೇ ಒಂದು ಸ್ವಲ್ಪ ರುಚಿಗೆ ಉಪ್ಪನ್ನು ಸಹ ಹಾಕ್ಬಿಟ್ಟು ಟೊಮ್ಯಾಟೊ ಸಾಫ್ಟ್ ಆಗೋವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು. ನೀವು ಇದಕ್ಕೆ ಬೇಕಂದರೆ ತರಕಾರಿಗಳನ್ನ ಆ್ಯಡ್ ಮಾಡ್ಕೋಬೋದು, ಕ್ಯಾರೆಟ್, ಕ್ಯಾಪ್ಸಿಕಮ್ಮು, ಹಾಗೆಯೇ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಬೀನ್ಸು. ಇಲ್ಲಿ ಇವನಿಗೆ ಏನು ಬೇಡ ತರಕಾರಿ, ನಂಗೆ ಸ್ವಲ್ಪ ಪ್ಲೇನಾಗಿ ಮಾಡಿಕೊಡು ಅಂತ ಅಂದಿದ್ದ. ಹಾಗಾಗಿ ಬರೀ ಈರುಳ್ಳಿ ಮತ್ತು ಟೊಮ್ಯಾಟೊ ಹಾಕಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚ ಆಗೋಷ್ಟು ಸಾಂಬಾರು ಖಾರದ ಪುಡಿನ ಹಾಕಿಬಿಟ್ಟು ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ಬೇಯಿಸಿರೋವಂಥ ಪಾಸ್ತಾ, ಇದನ್ನು ಒಂದು 70% ಅಷ್ಟೇ ಅಲ್ವಾ ಬೇಯಿಸ್ಕೊಂಡಿರೋದು, ಹಾಗಾಗಿ ಆ ನೀರಿನಲ್ಲಿ ಮತ್ತೆ ಬೇಯಿಸ್ಬೇಕಾಗತ್ತೆ. ಅದು ಒಂದು ಸ್ವಲ್ಪ ಕುದಿಬೇಕು ಚೆನ್ನಾಗಿ ಅಷ್ಟೇ, ಅದು ಪಾಸ್ತಾ ರೆಡಿ ಆಗೋಯ್ತು. ಇವಾಗ ಈ ಕಡೆ ಪನ್ನೀರ್ ಫ್ರೈ ಕೇಳಿದ್ದ ಅಲ್ವಾ, ಅಂದರೆ ಪನ್ನೀರ್ ಕಬಾಬ್ ಥರ, ಈ ಕಡೆ ಪಕೋಡನೂ ಅಲ್ಲ ಈ ಕಡೆ ಬೋಂಡನೂ ಅಲ್ಲ, ಆ ಥರ ಅದನ್ನು ರೆಡಿ ಮಾಡ್ಕೊಳ್ಳಿಕ್ಕೆ ನಾನು ಒಂದು 3 ಸ್ಪೂನ್ ಕಡಲೆ ಹಿಟ್ಟಿಗೆ ಒಂದು 2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಖಾರದ ಪುಡಿ ಖಾರಕ್ಕೆ ತಕ್ಕಷ್ಟು, ಒಂದು ಅರ್ಧ ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ಉಪ್ಪು, ಇವಿಷ್ಟನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊತಾ ಇದ್ದೀನಿ. ತುಂಬ ತೆಳು ಮಾಡ್ಕೊಬಿಟ್ರೆ ಬೋಂಡ ಥರ ಆಗುತ್ತೆ, ಅದಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗೇ ಕಲಿಸ್ಕೋಬೇಕು. ಗಟ್ಟಿಯಾಗಿ ಕಲಿಸ್ಕೊಂಡಿದ್ದ ನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಪನ್ನೀರ್ ಪೀಸಸ್ನ ಹಾಕೋತಾ ಇದ್ದೀನಿ. ನಾನು ಫುಲ್ ಏನು ಮಾಡ್ತಾಯಿಲ್ಲ, ಯಾಕೆಂದರೆ ಒಂದು ಸ್ವಲ್ಪ ಹಿತೇಶಿಗೆ ಸ್ನ್ಯಾಕ್ಸ್ಗಷ್ಟೇ ಇದನ್ನು ನಾನು ಕೊಟ್ಟು ಕಳಿಸ್ತಾ ಇರೋದು. ಇನ್ನು ಮಿಕ್ಕಿದ ಪನ್ನೀರ್ ಹಾಗೇ ಇಟ್ಕೊಂಡ್ರೆ ಮನೆಯಲ್ಲಿ ಯಾವುದಕ್ಕಾದ್ರೂ ಗೀ ರೈಸ್ಗೆ ಅಥವಾ ಟೊಮೆಟೊ ಬಾತ್ ಮಾಡಿದಾಗ ಪನ್ನೀರ್ಗೆ ಯೂಸ್ ಆಗುತ್ತೆ ಚೆನ್ನಾಗಿ. ಇಲ್ಲ ಏನೂ ಇಲ್ಲ ಅಂದರೆ ಒಂದು ಸ್ವಲ್ಪ ಕಾಜು ಗ್ರೇವಿ ಮಾಡ್ಬೇಕಾದ್ರೆ ಆ ಮಾಡಿಟ್ಕೊಂಡಿರೋ ಅಂಥ ಪನ್ನೀರನ್ನ ಮೇಲ್ಗಡೆ ಪುಡಿ ಮಾಡಿಬಿಟ್ಟು ಹಾಕಿದ್ರಂತೂ ಒಳ್ಳೆ ಟೇಸ್ಟ್ ಬರುತ್ತೆ ಕಾಜು ಗ್ರೇವಿಗೆ. ಸೊ ಇವಾಗ ಇಲ್ಲಿ ಪನ್ನೀರನ್ನ ನೋಡಿ ಈ ರೀತಿ ಮಿಕ್ಸ್ ಮಾಡಿಕೊಂಡು, ನಿಮಗೆ ಟೈಮ್ ಇತ್ತು ಅಂತ ಅಂದರೆ ಒಂದು ಅವರು 2 ಅವರು ಹಾಗೇ ಬಿಟ್ಬಿಡಿ, ಕೋಟ್ ಆಗುತ್ತೆ ನೀಟಾಗಿ ಮಸಾಲ. ಇಲ್ಲ ಟೈಮ್ ಇಲ್ಲ ಅಂತ ಅಂದ್ರೂ ಸಹ ಸಡನ್ನಾಗಿಯೂ ಸಹ ನೀವು ಅದನ್ನು ಫ್ರೈ ಮಾಡ್ಬೋದು. ಈ ಕಡೆ ನೋಡಿ ಪಾಸ್ತಾ ರೆಡಿ ಆಯಿತು. ತುಂಬ ಡ್ರೈ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಯಾಕೆಂದರೆ ತಣ್ಣಗಾಗ್ತಾ ಆಗ್ತಾ ಗಟ್ಟಿ ಆಗುತ್ತೆ. ಪಾಸ್ತಾ ಸ್ವಲ್ಪ ನೀರು ನೀರಿದೆ ಅನ್ನುವಾಗಲೇ ನಾನು ಸ್ಟವ್ನ ಆಫ್ ಮಾಡಿ ತೆಗೆದಿಟ್ಕೊಂಡೆ ಸೈಡಿಗೆ. ಇವಾಗ ಈ ಪನ್ನೀರ್ ಫ್ರೈ ಏನು ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಜಸ್ಟ್ ಪಕೋಡ ಅಥವಾ ಬಜ್ಜಿ ಥರ ಬಿಡೋದು ಅಷ್ಟೇ ಎಣ್ಣೆಗೆ. ನಿಮಗೆ ಡೀಪ್ ಫ್ರೈ ಮಾಡೋದು ಬೇಡ ಅಂತ ಅಂದರೆ ಏರ್ ಫ್ರೈಯರ್ ಇತ್ತು ಅಂದರೆ ಏರ್ ಫ್ರೈಯರಲ್ಲೂ ಸಹ ನೀವು ಇದನ್ನು ಮಾಡ್ಕೋಬೋದು. ಅಥವಾ ಶಾಲೋ ಫ್ರೈ ಸಹ ಒಂದು ಪ್ಯಾನ್ಗೆ ಒಂದು 3-4 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಶಾಲೋ ಫ್ರೈ ಸಹ ಮಾಡ್ಬೋದು. ಇವತ್ತು ಬೆಳಗ್ಗೆ ನಮಗೆ ತಿಂಡಿಗೆ ಏನೂ ಮಾಡೋ ಹಾಗಿರಲಿಲ್ಲ. ಹಿಂದಿನ ದಿನ ಮಾಡಿದಂಥ ದೋಸೆ ಹಿಟ್ಟೇ ಇತ್ತು ಫ್ರಿಜ್ನಲ್ಲಿ. ಹಾಗಾಗಿ ಅದಕ್ಕೊಂದು ಸ್ವಲ್ಪ ಕಡಲೆ ಬೀಜ ಹುರಿದ್ಬಿಟ್ಟು ಕಡಲೆ ಬೀಜದ ಚಟ್ನಿ ಮಾಡಿಬಿಟ್ಟೆ ನಮಗೆ. ಇನ್ನು ಹಿತೈಷಿಗೆ ಮಾತ್ರ ಸ್ಕೂಲಿಗೆ ಪಾಸ್ತಾ ಮತ್ತು ಇದು ರೆಡಿ ಆಗ್ತಾಯಿದೆ. ಹಾಗಾಗಿ ಎದ್ದಿದ್ದು ಸಹ ಲೇಟು. ಹಿಂದಿನ ದಿನನೇ ಗೊತ್ತಾಗಿರುತ್ತೆ ಅಲ್ವಾ ನಮಗೂ, ಬೆಳಗ್ಗೆ ಎದ್ದರೆ ಬೇಗ ಏನು ಕೆಲಸ ಮಾಡಬೇಕು ಅಥವಾ ಏನು ಕೆಲಸ ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ಒಂದು ಕಾಲು ಗಂಟೆ ನಾವು ಸಹ ನಿಧಾನಕ್ಕೆ ಎದ್ದೇಳ್ಬೋದು. ಹಾಗಾಗಿ ಇವತ್ತು ಸ್ವಲ್ಪ ಬರೀ ಈರುಳ್ಳಿ ಟೊಮೆಟೊ ಅಷ್ಟೇ ಅಲ್ವಾ ಕಟ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಲೇಟಾಗೇ ಎದ್ದು ಬೇಗ ಬೇಗ ಎಲ್ಲನೂ ಸಹ ಒಂದು 7:30 ಅಷ್ಟರಲ್ಲಿ ರೆಡಿ ಮಾಡಿಬಿಟ್ಟು ಎದ್ದಿದ್ದೆ 6:45 ಆಗಿತ್ತು. ಇನ್ನು ನಾನು ಫ್ರೆಶ್ ಅಪ್ ಆಗಿ ಬರೋದೇ 7, 7:30 ಒಳಗಡೆ ಇವಿಷ್ಟು ರೆಡಿನೇ ಆಗೋಗಿತ್ತು. ನನಗೇನೆ ಆಶ್ಚರ್ಯ ಆಗೋಯ್ತು, ಇಷ್ಟು ಬೇಗ ರೆಡಿ ಮಾಡಿಬಿಟ್ನಪ್ಪ ಇಷ್ಟೆಲ್ಲ ಅಂತ. ಸೊ ನೋಡಿ ಇಲ್ಲಿ ಪನ್ನೀರ್ ಫ್ರೈ ರೆಡಿನೇ ಆಗೋಯ್ತು. ಇನ್ನು ಮಿಕ್ಕಿದಂಥ ಪನ್ನೀರನ್ನ ನಾನು ವಾಪಸ್ಸು ಅದೇ ಬೌಲ್ನಲ್ಲಿ ಹಾಕ್ಬಿಟ್ಟು ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಫ್ರಿಜ್ನಲ್ಲಿ ಎತ್ತಿಟ್ಬಿಡ್ತೀನಿ. ಸೊ ಇದು ನೆಕ್ಸ್ಟ್ ಯಾವಾಗ ಬೇಕಾದ್ರೂ ನಾವು ಯೂಸ್ ಮಾಡ್ಕೋಬೋದು. ದೋಸೆ ಮಾಡಿದ್ದೆ ಅಂತ ಅಂದೆ ಅಲ್ವಾ, ಅವನಿಗೆ ತಿಂಡಿಗೆ ಇಲ್ಲಿಗೆ ದೋಸೆ, ಹಾಗೆಯೇ ಸ್ಕೂಲಿಗೆ ಲಂಚ್ಗೆ ಪಾಸ್ತಾ ಮಾಡೋಣ ಅಂತ ಅಂದ್ಕೊಂಡಿದ್ದಿದ್ದು ನಾನು. ಅವ್ನು ಯಾವಾಗ ಬಂದು ಇಲ್ಲಿ ಪಾಸ್ತಾ ನೋಡ್ದ, ನಂಗೆ ಮನೆಗೂ ಪಾಸ್ತಾನೇ ಬೇಕು, ತಿಂಡಿ ನಂಗೆ ದೋಸೆನೇ ಬೇಡ ಅಂತ ಹೇಳೋಕ್ಕೆ ಶುರು ಮಾಡ್ದೆ. ಹಾಗಾಗಿ ಸ್ಟವ್ ಹಾಕಿದ್ದನ್ನು ಆಫ್ ಮಾಡಿದ್ದಾಯಿತು. ಇನ್ನು ಅವ್ನು ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಪನ್ನೀರೆಲ್ಲ ರೆಡಿಯಾಗಿತ್ತಲ್ಲ, ಇನ್ನು ಸ್ನ್ಯಾಕ್ಸಿಗೆ ಹಾಕಿ ಸ್ವಲ್ಪ ಎತ್ತಿಟ್ಟಿದ್ದೆ, ಅದನ್ನು ಅವ್ನ ಟೇಸ್ಟ್ ನೋಡಲೇಬೇಕು.
ದೋಸೆ ಬೇಡವಾ ನಿನಗೆ? ಒಂದು ಸ್ವಲ್ಪ ಒಂದು ಪುಟಾಣಿ ದೋಸೆನೂ ಬೇಡವಾ? ಸರಿ ಬಿಡು, ಆಫ್ ಮಾಡ್ತೀನಿ.
ಬಾಕಿ ದಿನ ಬೇಗ ಬಾ ತಿಂಡಿ ತಿನ್ಕೋ ಅಂತ ಕರಿತಾ ಕೂರಬೇಕು. ಅದೇ ಅವ್ರಿಗಿಷ್ಟವಾದ ತಿಂಡಿ ದಿನ ಅಡುಗೆ ಮನೆ ಬಿಟ್ಟು ಹೋಗೋದೇ ಇಲ್ಲ. ಪಾಸ್ತಾ ಅಷ್ಟು ಹಾಕಿಸ್ಕೊಂಡು ಓಡಾಡಿಕೊಂಡು ತಿನ್ಕೊಂಡ. ಇನ್ನು ತಿಂಡಿ ಆಗ್ತಿದ್ದ ಹಾಗೆಯೇ ಇಲ್ಲಿ ಅವನಿಗೆ ಹಾಲು ಪ್ರಿಪೇರ್ ಮಾಡಿಕೊಡ್ತಾ ಇದ್ದೀನಿ. ಹಾಲು ರಾಗಿ ಮಾಲ್ಟ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ರಾಗಿ ಮಾಲ್ಟ್ ನಾನು ಫಸ್ಟೇ ಹೇಳಿದ್ದೆ ಅಲ್ವಾ, ನಾನು ಮನೆಗೆ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ಅವನಿಗೆ ಅಂತ. ಇನ್ನು ಮಿಕ್ಕಿದ ಎಲ್ಲವೂ ಸಹ ಒಂದು 4 ಅವರ್ಸ್, ನಾನು ಅನೌನ್ಸ್ ಮಾಡಿದ 4 ಅವರ್ಸಲ್ಲಿ ಅಷ್ಟೂ ರಾಗಿ ಮಾಲ್ಟ್ ಖಾಲಿ ಆಗೋಯ್ತು. ತುಂಬಾ ಚೆನ್ನಾಗಿದೆ ನೋಡಿ ಯಾವ ರೀತಿ ಬಂದಿದೆ ಅಂತ ರಾಗಿ ಚೊಕೊ ಮಾಲ್ಟು. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಇದೂ ಅಷ್ಟೇ, ಈ ರಾಗಿ ಮಾಲ್ಟ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಮಿಕ್ಸ್ ಪೌಡರ್ ಆಗಿರ್ಬೋದು, ತೇವ ಇರುವಂಥ ಲೋಟಕ್ಕೆ ಹಾಕಿದ್ರೆ ಕೆಳಗಡೆ ತಳದಲ್ಲಿ ಗಂಟು ಗಂಟಾಗುತ್ತೆ. ಹಾಗಾಗಿ ತೇವ ಇಲ್ಲದೆ ಇರೋವಂಥ ಲೋಟದಲ್ಲಿ ಒಂದು ಅರ್ಧ ಸ್ಪೂನ್, ಮುಕ್ಕಾಲು ಸ್ಪೂನ್ ಈ ರಾಗಿ ಮಾಲ್ಟನ್ನು ಹಾಕಿಬಿಟ್ಟು ಬಿಸಿ ಹಾಲು, ಹಾಲಿಗೆ ನಾನು ಬೆಲ್ಲ ಹಾಕಿದ್ದೀನಿ, ಬಿಸಿ ಹಾಲನ್ನು ಒಂದು 3ರಿಂದ 4 ಸಲ ಈ ರೀತಿ ನೀಟಾಗಿ ಪಲ್ಟಾಯಿಸಿದ್ರೆ ಆಯಿತು, ರಾಗಿ ಮಾಲ್ಟ್ ನೀಟಾಗಿ ರೆಡಿ ಆಗಿಬಿಟ್ಟಿರುತ್ತೆ. ಆ್ಯಂಡ್ ಚಾಕ್ಲೇಟ್ ಫ್ಲೇವರ್ ಸಖತ್ತಾಗುತ್ತೆ ಇದರಲ್ಲಿ. ಲೈಟಾಗಿ ಚಾಕ್ಲೇಟ್ ಪೌಡರ್ ಹಾಕಿದ್ದೀನಿ ನಾನು. ಚಾಕ್ಲೇಟ್ ಫ್ಲೇವರ್ ಜಾಸ್ತಿ ಬರಲಿ ಅಂತ ಜಾಸ್ತಿ ಚಾಕ್ಲೇಟ್ ಕಲರ್ ಆಗಿರ್ಬೋದು, ಚಾಕ್ಲೇಟ್ದು ಫ್ಲೇವರ್ ಆಗಿರ್ಬೋದು ಆ್ಯಡ್ ಮಾಡಿಲ್ಲ. ಕಂಪ್ಲೀಟ್ಲಿ ಇದರಲ್ಲಿ ಜಾಸ್ತಿ ಇರೋವಂಥದ್ದು ರಾಗಿ, ಅದರಲ್ಲೂ ಸಹ ಮೊಳಕೆ ಬರೆಸಿ ಹುರಿದಿರೋ ಅಂಥ ರಾಗಿ. ತುಂಬಾ ಚೆನ್ನಾಗಿದೆ ಟೇಸ್ಟು, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇದನ್ನ ಟೇಸ್ಟ್ ನೋಡಿದಾಗ್ಲಿಂದ ನನ್ನ ಮಗ ಬರೀ ಹಾಲನ್ನು ಕುಡಿಯೋದೇ ಬಿಟ್ಬಿಟ್ಟಿದ್ದಾನೆ. ಯಾವಾಗ್ಲೂ ಚಾಕ್ಲೇಟ್ ಡ್ರಿಂಕ್ ಕೊಡು ಅಂತಲೇ ಹೇಳ್ತಾನೆ. ಇನ್ನು ಒಂದಿನ ಅವನಿಗೆ ಚಾಕ್ಲೇಟ್ ಮಿಲ್ಕ್ ಶೇಕ್ ಮಾಡಿಕೊಡ್ಬೇಕು, ಇದರಲ್ಲಿ ರಾಗಿ ಮಿಲ್ಕ್ ಶೇಕು. ನೆಕ್ಸ್ಟ್ ಆವಾಗ ನೋಡಬೇಕು, ಡೈಲಿ ಸ್ಕೂಲಿಂದ ಬರ್ತಿದ್ದ ಹಾಗೆ ಅದನ್ನೇ ಕೇಳ್ತಾನೆ. ಸೊ ಹಿತೇಶ್ಗೆ ರಾಗಿ ಚೊಕೊ ಮಾಲ್ಟ್ ಮಾಡಿಕೊಟ್ಟಿದ್ದಾಯಿತು. ಹಾಗೆಯೇ ಇಲ್ಲಿ ನೆಕ್ಸ್ಟ್ ಪ್ರದೀಪ್ಗೆ ನಾನು ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ದೊಡ್ಡವ್ರಿಗೆ ಡ್ರೈ ಫ್ರೂಟ್ಸ್ದನ್ನು ಯೂಸ್ ಮಾಡಿ, ಮಕ್ಕಳಿಗೆ ರಾಗಿದನ್ನು ಯೂಸ್ ಮಾಡಿ ತುಂಬಾ ಒಳ್ಳೆಯದು. ಇಲ್ಲ ಒಂದೇ ಯೂಸ್ ಮಾಡ್ತೀವಿ ಎಲ್ಲರೂ ಸಹ, ನಾವು ರಾಗಿ ಜಾಸ್ತಿ ತಿನ್ನಲ್ಲ ಅಂತ ಅಂದವರು ರಾಗಿ ಚೊಕೊ ಮಾಲ್ಟನ್ನ ಯೂಸ್ ಮಾಡ್ಬೋದು. ಸೊ ಇದೂ ಅಷ್ಟೇ, ನಾನು ಮೊದಲೇ ಹೇಳ್ದಾಗೆ ಇದನ್ನೂ ತೇವ ಇಲ್ಲದೇ ಇರೋವಂಥ ಲೋಟಕ್ಕೆ ಹಾಕಿಬಿಟ್ಟು ಇನ್ನೊಂದು ಲೋಟದಲ್ಲಿ ಹಾಲನ್ನು ಹಾಕಿ ನೀಟಾಗಿ ಪಲ್ಟಾಯಿಸ್ಬಿಟ್ಟು ಮಿಕ್ಸ್ ಮಾಡಿ ಕೊಡಿ.
ಸೆಕೆಂಡ್ ಬ್ಯಾಚ್ ರಾಗಿ ಮಾಲ್ಟ್ಗೆ ರಾಗಿ ನೆನೆಸಿ ಆರಾಕಿದ್ದೀನಿ. ಈಗ ಮೊಳಕೆ ಬರೆಸ್ಬೇಕು ಇದನ್ನು. ಸೊ ಫೈನ್ ಕ್ವಾಲಿಟಿ ರಾಗಿನ ಯೂಸ್ ಮಾಡ್ತಾಯಿದ್ದೀವಿ ನೋಡಿ, ಫಿಲ್ಟರ್ಡ್ ರಾಗಿ ಇದು. ಎಲ್ಲೂ ಸಹ ಕಲ್ಲಾಗ್ಬೋದು, ಮಣ್ಣು ಅದೆಲ್ಲ ಏನೂ ಇರಲ್ಲ. ಸೂಪರ್ ಕ್ವಾಲಿಟಿ ರಾಗಿನ ಯೂಸ್ ಮಾಡಿ ಮಾಡೋವಂಥದ್ದು. ಖಂಡಿತ ಟೇಸ್ಟ್ ನೋಡಿದ್ಮೇಲೆ ಮತ್ತೆ ಮತ್ತೆ ಆರ್ಡರ್ ಮಾಡ್ತೀರಾ ನೀವುಗಳು. ಇದ್ರದ್ದು ನಿನ್ನೆ ಡಿಸ್ಪ್ಯಾಚ್ ಆಗಿದೆ ಎಲ್ಲರಿಗೂ ಫಸ್ಟ್ ಬ್ಯಾಚ್ ರಾಗಿ ಮಾಲ್ಟು. ಖಂಡಿತ ರಿವ್ಯೂ ಕೊಡಿ. Dry fruits milk mix powder ಅಂತೂ ಮತ್ತೆ ಮತ್ತೆ ಅರ್ಧ ಅರ್ಧ ಕೆಜಿಗೆ ನೀವು ಆರ್ಡರ್ ಮಾಡ್ಕೋತಾ ಇದ್ದೀರಾ, 100 ಗ್ರಾಮ್ಸ್ ಟೇಸ್ಟ್ ನೋಡಿದವರು. ಸೊ ರಾಗಿ ಮಾಲ್ಟ್ ಬಂದು ನಾನು ಆ್ಯಕ್ಚುಲಿ ಮಕ್ಕಳಿಗೆ ಅಂತ ಮಾಡಿರೋದು. ಚಾಕ್ಲೇಟ್ ಫ್ಲೇವರ್ ಇಷ್ಟಪಡ್ತಾರೆ ಮಕ್ಕಳು ಅಂತ ಸುಮಾರು ಜನ ನನಗೆ ಮೆಸೇಜ್ ಹಾಕ್ತಾ ಇರ್ತೀರ ಅಲ್ವಾ, ಹಾಗಾಗಿ ರಾಗಿ ಮಾಲ್ಟ್ ಅವ್ರಿಗೆ ಮಾಡಿದ್ದು. ನೆನ್ನೆ ಫುಲ್ ಖಾಲಿ 11 ಕೆಜಿ ರಾಗಿ ಮಾಲ್ಟು. ನನ್ನ ಮಗನಿಗೆ ಒಂದು 100 ಗ್ರಾಮ್ಸ್ ಆಗೋಷ್ಟು ಎತ್ತಿಟ್ಕೊಂಡಿದ್ದೀನಿ ನಾನು ಅಷ್ಟೇ. ಸೊ ಇದು next batch by Monday ready ಆಗುತ್ತೆ. ಇದು ಮೊಳಕೆ ಬರ್ಸ್ಲಿಕ್ಕೇ 2 ದಿನ ಬೇಕು, ಇದನ್ನು ಒಣಗಿಸಿ ಹುರಿಯೋದಕ್ಕೆ ಒಂದು ದಿನ ಬೇಕು. ಸೊ ಇದು ಆಲ್ರೆಡಿ ಒಂದಿನ ಪೂರ್ತಿ ನೆನೆಸಿ ಇವತ್ತು ಮೊಳಕೆ ಬರೆಸ್ತೀವಿ. ಸೊ ಇನ್ನೂ 4 ಡೇಸ್ ಬೇಕಾಗುತ್ತೆ ಇದು ಪ್ರೊಸೀಜರ್ ಪ್ರಿಪೇರ್ ಆಗಲಿಕ್ಕೆ.
ರಾಗಿನಲ್ಲಿರೋವಂಥ ನೀರಿನ ಅಂಶ ಎಲ್ಲ ಹೋದ ನಂತರ, ಅಂದರೆ ಚೆನ್ನಾಗಿ ಸೋರು ಹಾಕಿದ ನಂತರ ಇದನ್ನು ಚೆನ್ನಾಗಿ ಬಿಗಿಯಾಗಿ ಬಟ್ಟೆ ಕಟ್ಟಿ ಇಡಬೇಕು ಮೊಳಕೆ ಬರಿಸ್ಲಿಕ್ಕೆ. ಸೊ ಹಾಗಾಗಿ ನಮ್ಮ ಅತ್ತೆ ಇಲ್ಲಿ ಬಿಗಿಯಾಗಿ ಬಟ್ಟೆ ಕಟ್ಟಿ ಮುಚ್ಚಿಡ್ತಾ ಇದ್ದಾರೆ. 2 ಡೇಸ್ ಬೇಕು ಇದು ಚೆನ್ನಾಗಿ ಮೊಳಕೆ ಬರಬೇಕು ಅಂತ ಅಂದರೆ. ಒನ್ ಡೇನೂ ಸಾಕಾಗುತ್ತೆ. ಸ್ವಲ್ಪ ಮೊಳಕೆ ಬರಬೇಕು ಅಂತ ಅಂದರೆ ನಿಮ್ಗೆ ಒನ್ ಡೇ ಇಟ್ಟರೆ ಸಾಕು. ಆದರೆ ಚೆನ್ನಾಗಿ ಉದ್ದುದ್ದಕ್ಕೆ ಮೊಳಕೆ ಬರಬೇಕು ಅಂತ ಅಂದರೆ ಒಂದು 2 ಡೇಸ್ ಆದರೂ ಬೇಕೇ ಬೇಕಾಗುತ್ತೆ ಇದು ಮೊಳಕೆ ಬರಲಿಕ್ಕೆ. ಸೊ ಈ ರೀತಿ ಇಟ್ಟು 2 ಡೇಸ್ ಆದ ನಂತರ ರಾಗಿನ ಓಪನ್ ಮಾಡಿದ್ರೆ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ರಾಗಿದೆಲ್ಲ ಅದನ್ನೆಲ್ಲ ಕೆಲಸ ಮುಗಿಸಿ, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಇವಾಗ ತಿಂಡಿ ಹಾಕ್ಕೊಂಡು ತಿಂತಾಯಿದ್ದೀನಿ.
ಸೊ ಇಲ್ಲಿ ಸುಮಾರು 10 kg dry fruit milk mix ಪೌಡರ್ಗೆ ಏನೇನು ಬೇಕು ಎಲ್ಲವನ್ನು ತರಿಸಿದ್ದೀನಿ. ಸುಮಾರು ಜನ ನನಗೆ ಹೇಳ್ತೀರಾ ಏನೇನು ಹಾಕ್ತೀರಾ ಅಂತ. ನಾನು ಕೇಳಿದವ್ರಿಗೆಲ್ಲರಿಗೂ ರೆಸಿಪಿ ಆ್ಯಕ್ಚುಲಿ ಹೇಳ್ತಾ ಇದ್ದೀನಿ, ನೀವು ಸಹ ಮಾಡ್ಕೋಬೋದು ಮನೆಯಲ್ಲಿ ಅಂತ. ನೋಡಿ ಎಷ್ಟು ಮಖಾನ ಬೇಕಾಗುತ್ತೆ ಇದಕ್ಕೆ ಅಂತ. ಮಖಾನ ಇದು ಹುರಿದು ಪುಡಿ ಮಾಡಿದ್ರೆ, 1 kg ಪುಡಿ ಮಾಡಿದ್ರೆ ಇಷ್ಟೇ ಆಗುತ್ತೆ ಮಖಾನ ಹುರಿದು ಪುಡಿ ಮಾಡಿದ್ರೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಮಖಾನ ಬೇಕು. ಮಖಾನ ರೇಟು ಆಲ್ಮೋಸ್ಟ್ ಗೋಡಂಬಿ ದ್ರಾಕ್ಷಿಗಿಂತನೂ ಗೋಡಂಬಿ ಬಾದಾಮಿಗಿಂತನೂ ಜಾಸ್ತಿ ಇದೆ ಮಖಾನ ರೇಟ್, ಆಯಿತಾ? ಅದ್ರ ಜೊತೆಗೆ ಪಿಸ್ತಾನೂ ಬೇಕಾಗತ್ತೆ, ಅರ್ಧ ಅರ್ಧ kg ಆಗೋಷ್ಟು ಪಿಸ್ತಾ. ಆ್ಯಂಡ್ ಗೋಡಂಬಿ ಬಾದಾಮಿ ತೋರಿಸ್ತೀನಿ ಇರಿ ನಾನು. 2-2 kg ಆಗೋಷ್ಟು ಹಾಕೋದು ನೋಡಿ. ಡೈಲಿ ಡೈಲಿ ನಾನು ಇಷ್ಟಿಷ್ಟು ಸಾಮಾನು ತರಿಸ್ತಾ ಇದ್ದೀನಿ. ಗೋಡಂಬಿ ಬಾದಾಮಿ ಆ್ಯಕ್ಚುಲಿ ಇದು 3 kg ಇದೆ. 3 kg ಗೋಡಂಬಿ, 3 kg ಬಾದಾಮಿ ಎಲ್ಲವನ್ನು ಹಾಕಿ ಮಾಡೋವಂಥದ್ದು ಇದು ರೆಸಿಪಿ. ಸೊ ಹಾಗಾಗಿ ಇದು ಕಂಪ್ಲೀಟ್ಲಿ ಡ್ರೈ ನಟ್ಸೇ ಆಗಿರೋದ್ರಿಂದ ರೇಟ್ಸ್ ಹೈ ಇರುತ್ತೆ. ಪಿಸ್ತಾ, ವಾಲ್ನಟ್ಸ್ ನೋಡಿ, ವಾಲ್ನಟ್ಸ್ 1 kg ಬೇಕು. ಅದ್ರ ಜೊತೆಗೆ ಏಲಕ್ಕಿ ಫ್ಲೇವರಿಗೆ ಮತ್ತು ಕೇಸರಿ, ಓಟ್ಸು ಬೇಕಾಗುತ್ತೆ ಒಂದೊಂದು ಕಿತ್ತುವೆ. ಇಷ್ಟರಿಂದ ನಾನು ಮಾಡ್ಕೋಬೇಕು. ಕೇಸರಿ ಎಲ್ಲಿಟ್ಟಿದ್ದಾರೆ? ಚಾಕ್ಲೇಟ್, ರಾಗಿ ಮಾಲ್ಟಿಗೆ ಚಾಕ್ಲೇಟು, ಕಲ್ ಸಕ್ಕರೆ, ಎಲ್ಲ ಕೇಸರಿ.
ಸೊ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ಸ್ನ ನೋಡಿದ್ರಿ. ನಾವು ಮನೆಯಲ್ಲಿ ದೋಸೆ ತಿಂದಿದ್ದಾಯ್ತು, ಹಿತೇಶ್ಗೆ ಪಾಸ್ತಾ ರೆಡಿ ಮಾಡಿಕೊಟ್ಟಿದ್ದಾಯ್ತು. ನಿನ್ನೆಯಿಂದ ಅವನು ಚಿಲ್ಡ್ರನ್ಸ್ ಡೇ ನಾನು ಹೇಳಿದ್ದೆ ಮಾಡ್ಕೊಡ್ಬೇಕು ಹಾಗೆ ಹೀಗೆ ಅಂತೆಲ್ಲ ಅಂತಿದ್ದ. ಆ್ಯಕ್ಚುಲಿ ಪಿಜ್ಜಾ ಕೇಳಿದ್ದ ಮಧ್ಯಾಹ್ನದಕ್ಕೆ, ಲಂಚ್ಗೆ ಪಿಜ್ಜಾ ಮಾಡ್ಕೊಡು ಅಂತ. ಪಿಜ್ಜಾ ಯಾವತ್ತಿದ್ರು ಬಿಸಿ ಬಿಸಿ ತಿಂದ್ರೇನೆ ಚೆನ್ನಾಗಿರುತ್ತೆ, ಆರೋದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಓಕೆ ಪಾಸ್ತಾ ಸ್ವಲ್ಪ ಹಾಟ್ ಬಾಕ್ಸ್ ರೀತಿನಲ್ಲಿ ಹಾಕಿರ್ತೀನಲ್ಲ, ಸ್ವಲ್ಪ ಬೆಚ್ಚಗಿರುತ್ತೆ ನೀನು ತಿನ್ನೋ ತನಕ ಅಂತ ಅಂದ್ಬಿಟ್ಟು ಪಾಸ್ತಾ ಮಾಡ್ಕೊಟ್ಟಿದ್ದೀನಿ. ಅದನ್ನು ಏನು ಚೀಸ್ ಎಲ್ಲ ಏನೂ ಹಾಕಿಲ್ಲ. ವೈಟ್ ಸಾಸ್ ಪಾಸ್ತಾ ಆಗಿರ್ಬೋದು, ಆಮೇಲೆ ರೆಡ್ ಸಾಸ್ ಪಾಸ್ತಾ, ಅದೆಲ್ಲ ನಾರ್ಮಲ್
ಟೊಮೆಟೊ ಗೊಜ್ಜು ಯಾವ ರೀತಿ ಮಾಡ್ಕೊಳ್ಳೋದು, ಅದಕ್ಕೆ ಟೊಮೆಟೊ ಗೊಜ್ಜು, ಬೇಸಿಕ್ ಟೊಮೆಟೊ ಗೊಜ್ಜಿಗೆ ಪಾಸ್ತಾ ಬೇಸ್ ಹಾಕಿದ್ದೀನಿ ಅಷ್ಟೇನೆ. ಅದನ್ನೇ ತುಂಬಾ ಇಷ್ಟಪಟ್ಟು ತಿಂದ ಅವನು. ಸೊ ಬೆಳಗ್ಗೆ ಅದಾಗಿತ್ತು. ಹಾಗೇನೆ ರಾಗಿ ಮಾಲ್ಟಿಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದೀವಿ. ರಾಗಿ ಚಾಕೋ ಮಾಲ್ಟ್ಗೆ ಫಸ್ಟ್ ಡೇ ಫುಲ್ ಖಾಲಿ ಆಗೋಗಿದೆ. ಸೊ ಸೆಕೆಂಡ್ ಬ್ಯಾಚ್ ಸ್ವಲ್ಪ ಅದಕ್ಕಿಂತ ಡಬಲ್ ಕ್ವಾಂಟಿಟಿ ರಾಗಿ ತರಿಸಿ ಮಾಡ್ಕೊಂತಾ ಇದ್ದೀನಿ. ಸುಮಾರು ಜನ ರಾಗಿ ಚಾಕೋ ಮಾಲ್ಟ್ ಜೊತೆಗೇನೆ ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ನು ಕಾಲ್ ಕಾಲ್ ಕೆಜಿ ಆಗುವಷ್ಟು ಆರ್ಡರ್ ಕೊಟ್ಟಿದ್ದೀರಾ. ಅವರಿಗೆ ನಾನು ಒಟ್ಟಿಗೆ ರಾಗಿ ಮಾಲ್ಟ್ ಪ್ರಿಪೇರ್ ಆದ್ಮೇಲೆ ಸೆಂಡ್ ಮಾಡ್ತೀನಿ. ಯಾಕೆಂದ್ರೆ ಮೊದಲು ಡ್ರೈ ಫ್ರೂಟ್ಸ್ ನ ಸೆಂಡ್ ಮಾಡಿ ಆಮೇಲೆ ಮತ್ತೆ ರಾಗಿ ಮಾಲ್ಟ್ ನ ಸೆಂಡ್ ಮಾಡ್ಬೇಕಾದ್ರೆ ನಮ್ಗೆ ಎರಡೆರಡು ಸಲ ಡೆಲಿವರಿ ಚಾರ್ಜಸ್ ಬರುತ್ತೆ ಅಲ್ವಾ. ಸೊ ಹಾಗಾಗಿ ಒಟ್ಟಿಗೆನೆ ಬೈ ಮಂಡೇ ಈವ್ನಿಂಗ್ ಎಲ್ಲಾರ್ಗು ರಾಗಿ ಚೋಕೋ ಮಾಲ್ಟ್ ಯಾರ್ಯಾರು ಆರ್ಡರ್ ಕೊಟ್ಟಿದ್ದೀರಾ ಅವ್ರೆಲ್ಲರಿಗೂ ಡಿಸ್ಪ್ಯಾಚ್ ಆಗುತ್ತೆ. ಹಾಗೇನೆ ಇವತ್ತು ಎಗೇನ್ ನಾನು 10 kg ಆಗುವಷ್ಟು ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ಗೆ ಏನೇನ್ ಬೇಕು ಎಲ್ಲಾನು ತರಿಸಿ ಇಟ್ಕೊಂಡಿದ್ದೀನಿ. ಅದನ್ನ ಪ್ರಿಪೇರ್ ಮಾಡ್ಕೋಬೇಕು ಇವಾಗ. ಸೊ ಬೇಗ ಬೇಗ ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ನ ಆರ್ಡರ್ ಮಾಡ್ಕೊಳ್ಳಿ. ಸುಮಾರು ಜನ ಚಾಕೋಲೇಟ್ ಫ್ಲೇವರ್ ಕೇಳ್ತಾ ಇದ್ದೀರಾ ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ನಲ್ಲಿ. ಆಕ್ಚುಲಿ ಏನಂತ ಅಂದ್ರೆ ಚಾಕ್ಲೇಟ್ ಫ್ಲೇವರು ರಾಗಿ ಚಾಕೋ ಮಾಲ್ಟ್ದು ತುಂಬಾನೇ ಚೆನ್ನಾಗಿದೆ. ಈ ಡ್ರೈ ಫ್ರೂಟ್ಸ್ ಅಲ್ಲಿ ನಾನು ಸ್ಯಾಫ್ರನ್ ಮತ್ತೆ ಟರ್ಮರಿಕ್ ಹಾಕೋದ್ರಿಂದ ಅದ್ರ ಫ್ಲೇವರ್ ಚೆನ್ನಾಗಿರುತ್ತೆ. ಅಂಡ್ ಚಾಕ್ಲೇಟು ಸ್ವಲ್ಪ ಕಹಿ ತರ ಬರ್ತಾ ಇದೆ. ನಾನು ಆಕ್ಚುಲಿ ಟೇಸ್ಟ್ ಒಂದ್ಸಲ ಒಂದ್ 1/4 ಕೆಜಿಗೆ ಸಪ್ರೇಟ್ ಕೇಸರ್ ಮತ್ತೆ ಟರ್ಮರಿಕ್ ಮಿಕ್ಸ್ ಮಾಡ್ದೇನೆ ಚಾಕ್ಲೇಟ್ ಪುಡಿನ ಹಾಕಿ ನಾನು ಮಿಕ್ಸ್ ಮಾಡಿ ನೋಡ್ದೆ, ಅದೊಂದ್ ಸ್ವಲ್ಪ ಕಹಿ ತರ ಬರ್ತಾ ಇದೆ. ಹಾಗಾಗಿ ನಾನು ಅದನ್ನ ಇನ್ನೂ ರೆಡಿ ಮಾಡ್ಕೊಂಡಿಲ್ಲ. ಸೊ ನೋಡೋಣ ನೆಕ್ಸ್ಟ್ ಏನಾದ್ರೂ ಅಪ್ಡೇಟ್ಸ್ ಮಾಡ್ಕೋಬೇಕಾ ಅದ್ರಲ್ಲಿ ಅಂತ. ಸೊ ಹಾಗಾಗಿ ಅದನ್ನ ನಾನು ಹಾಗೇನೆ ಇಟ್ಟಿದ್ದೀನಿ ಸದ್ಯಕ್ಕೆ. ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ ನಲ್ಲಿ ಕೇಸರ್ ಫ್ಲೇವರ್ ಮಾತ್ರ ಅವೈಲೇಬಲ್ ಇರೋದು. ಡೈಲಿ ಡೈಲಿ ಫ್ರೆಶ್ ಬ್ಯಾಚ್ ready ಆಗ್ತಾ ಇದೆ. ಯಾವತ್ತೂ ಮಾಡಿಟ್ಕೊಂಡಿರೋದನ್ನ ನೀವು ಆರ್ಡರ್ ಬರ್ತಿದ ಹಾಗೇನೆ ಕೊಡೋ ಅಂತದಲ್ಲ. ನಿಮ್ಮ ಹತ್ರ ಆರ್ಡರ್ ತಗೊಂಡು ಅವತ್ತಿಗೆ ಎಷ್ಟು ಕೆಜಿ ಬೇಕಾಗುತ್ತೆ ಅಷ್ಟು ಕೆಜಿ ಪ್ರಿಪೇರ್ ಮಾಡಿನೇ ನಾವು ಕೊಡ್ತಾ ಇದೀವಿ. ಇವಾಗ ನೋಡ್ಬೋದು ಫ್ರೆಶ್ ಆಗಿ ಎಲ್ಲಾನು ತರಿಸಿದೀನಿ ನಾನು ಅಂಗಡಿಯಿಂದ. ಇವಾಗ ಹುರಿದು ಕಡಿಮೆ ಊರಿನಲ್ಲಿ ಹುರಿದು 3-3 ಕೆಜಿ ಬಾದಾಮಿ, 3-3 ಕೆಜಿ ಗೋಡಂಬಿ, ಅದೆಲ್ಲ ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ವಾ, ಸಣ್ಣ ಊರಿನಲ್ಲಿ ಹುರಿಬೇಕು ಅಂದ್ರೂ ತುಂಬಾ ಟೈಮ್ ತಗೊಳುತ್ತೆ. ಆಲ್ಮೋಸ್ಟ್ ಒಂದ್ 3-4 ಅವರ್ಸ್ ಪ್ರತಿ ಒಂದು ಪದಾರ್ಥನೂ ಹುರಿಯೋದಕ್ಕೆ ಎಲ್ಲದಕ್ಕೂ ತಗೊಳ್ಳೋಂಥ ಟೈಮು. ಸೊ ಅದಕ್ಕೆಲ್ಲ ತುಂಬಾ ಟೈಮ್ ಆಗುತ್ತೆ. ಆಮೇಲೆ ಅದನ್ನೆಲ್ಲ ಒಣಗಿಸಿ ಮಿಕ್ಸಿ ಅಂತೂ ನಮ್ಮ ಮನೆ ಮಿಕ್ಸಿ ಏನಾಗಿದೆ ಅಂತ ನಂಗೆ ಗೊತ್ತಿಲ್ಲ, ಯಾವಾಗ ಹೋಗುತ್ತೆ ಅಂತಾನೂ ಗೊತ್ತಿಲ್ಲ. ಮನೆಯಲ್ಲೇ ಹುರಿದು ಪೌಡರ್ ಮಾಡ್ಕೋತಾ ಇದ್ದೀನಲ್ವಾ, ಸ್ವಲ್ಪ ಲೇಟ್ ಆಗ್ತಾ ಇದೆ. ಹಾಗಾಗಿ ಸುಮಾರು ಜನ ಸ್ವಲ್ಪ ರೇಟ್ ಜಾಸ್ತಿ ಆಯ್ತು, ನಾವೇ ಮನೇಲಿ ಮಾಡ್ಕೋತೀವಿ ಅಂತ ಅಂತಿದ್ದೀರಾ. ಅಫ್ಕೋರ್ಸ್ ನನ್ನ ಚಾನಲ್ನಲ್ಲಿ ನೀವು ನೋಡ್ಬೋದು, ನಾನು ಯಾರಿಗೂ ಏನು ಕದ್ದು ಮುಚ್ಚಿ ರೆಸಿಪಿ, ಇದು ಸ್ಪೆಷಲ್ ರೆಸಿಪಿ ಇದಕ್ಕೆ ಸ್ಪೆಷಲ್ ಇಂಗ್ರೀಡಿಯೆಂಟ್ ಹಾಕ್ತಿವಿ, ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕ್ತಿವಿ ಅಂತೆಲ್ಲ ಏನೂ ಇಲ್ಲ. ಎಲ್ಲನೂ ಸಹ ಮೆಸೇಜ್ ಮಾಡಿದವ್ರಿಗೂ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದ್ದೀರಾ ಅಂತ ಎಲ್ಲನಕ್ಕೂ ನಾನು ಕಳಿಸ್ತಾ ಇದ್ದೀನಿ ಮೆಸೇಜ್ ಮಾಡಿ. ಸೊ ಹಾಗಾಗಿ ಖಂಡಿತ ಮಾಡ್ಕೊಳ್ಳಿ. ಏನಾಗುತ್ತೆ ಅಂತ ಅಂದ್ರೆ ಮನೆಯಲ್ಲಿ ಮಾಡ್ಕೋಬೇಕಾದ್ರೆ ನಾವು ಸುಮಾರು ಒಂದ್ ಕಾಲ್ ಕಪ್ ಆಗೋಷ್ಟು ಮಾಡ್ತೀವಿ. ಕಾಲ್ ಕಪ್ ಬಾದಾಮಿ ಅಂದ್ರೆ ಒಂದಿಷ್ಟು ಬರುತ್ತೆ. ಒಂದಿಷ್ಟು ಹುರ್ಕೊಂಡು ಮಾಡ್ಕೊಳ್ಳೋದಕ್ಕೂ ಇಷ್ಟು ಹುರಿದು ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ ಅಲ್ವಾ? ಅಷ್ಟೇನೆ ಗ್ಯಾಸ್ ಚಾರ್ಜ್ ಆಗುತ್ತೆ ಅಲ್ವಾ? ಅಷ್ಟೇನೆ ನಾವು ಪುಡಿ ಮಾಡ್ಬೇಕು ಅಂದ್ರೆ ಎಲೆಕ್ಟ್ರಿಸಿಟಿ ಚಾರ್ಜ್ ಆಗುತ್ತೆ, ಹಾಗೇನೆ ನನಗೆ ಪ್ಯಾಕೇಜಿಂಗ್ ಚಾರ್ಜಸ್ ಎಲ್ಲ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಎಲ್ಲವನ್ನು ನೋಡ್ಕೊಂಡು ರೇಟ್ಸ್ ನ ಇಟ್ಟಿದ್ದೀನಿ. ಖಂಡಿತ ಏನೂ ಇಲ್ಲ, ನಿಮ್ಗೆ ನಾನು ಫಸ್ಟ್ ಇಂದಾನು ಹೇಳ್ತಾ ಇರೋದು ಹಾಗೇನೆ, ನೀವು ಮನೆಯಲ್ಲಿ ಆರಾಮಾಗಿ ಮಾಡ್ಕೊಳ್ಳಿ. ಯಾರು ಮಾಡ್ಕೊಳಕ್ ಆಗಲ್ಲ ಅವರು ದಯವಿಟ್ಟು ಆರ್ಡರ್ ಕೊಡಿ, ಓಕೆನಾ? ಇದಿಷ್ಟನ್ನು ಹೇಳ್ತಾ dry fruits milk mix powder kesar flavour ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ನಾನು ಫಸ್ಟ್ ನವೆಂಬರ್ 2 ಮಾಡಕ್ ಸ್ಟಾರ್ಟ್ ಮಾಡಿದ್ದು, ಅಲ್ಲಿಂದ ಇವತ್ತಿನವರೆಗೂ ಫಸ್ಟ್ ಡೇ ಮಾತ್ರ 5 kg ಮಾಡ್ಕೊಂಡಿದ್ದು. ಡೈಲಿ ಡೈಲಿ 10 kg ಅಂದ್ರೆ ಇವತ್ತು 13 ಅನ್ಕೋತೀನಿ ಡೇಟ್, 13, ಅಲ್ಲ ಸಾರಿ 14, ಚಿಲ್ಡ್ರನ್ಸ್ ಡೇ ಅಲ್ವಾ ಇವತ್ತು, 14 ಇವತ್ತು. 2ನೇ ತಾರೀಕಿಂದ 14 ಅಂತ ಅಂದ್ರೆ ಆಲ್ಮೋಸ್ಟ್ 12 ದಿನ, ದಿನಕ್ಕೆ 10-10 kg ಅಂದ್ರೆ ಎಷ್ಟು ಮಾಡಿರ್ತೀನಿ ಲೆಕ್ಕ ಮಾಡ್ಕೊಳ್ಳಿ ನೀವೇನೆ. ಅದ್ರ ಜೊತೆಗೆ ಮನೆ ಕೆಲಸ, ಮಾಮೂಲಿ ಅಡಿಗೆ ತಿಂಡಿ ಎಲ್ಲ ಇದ್ದೇ ಇರುತ್ತೆ. ವ್ಲಾಗ್ಸ್ನು ಸ್ವಲ್ಪ ಸ್ವಲ್ಪ ಟೈಮ್ ಮಾಡ್ಕೊಂಡು ನಾನು ಹಾಕ್ತಾ ಇರ್ತೀನಿ, ನೋಡ್ಕೊಂಡು. ಮೊದ್ಲಿನ ತರ ಕಂಟಿನ್ಯೂಸ್ ಆಗಿ ಹಾಕಕ್ ಆಗ್ತಾ ಇಲ್ಲ. ಅಫ್ಕೋರ್ಸ್ ನಾನು ರೆಸಿಪಿಗಳನ್ನ ವಿಡಿಯೋ ಮಾಡ್ಕೋತೀನಿ, ಯಾಕೆಂದ್ರೆ ಅದೂ ನನಗೆ ಇಂಟ್ರೆಸ್ಟ್ ಇರೋಂಥ ಇದಾಗಿರೋದ್ರಿಂದ ಅದನ್ನು ಸಹ ಏನು ನಾನು ಬಿಡಲ್ಲ. ಅದನ್ನ ಹೇಳ್ತಾ 2-3 ಡೇಸ್ಗೆ ಒಂದೊಂದ್ಸಲನಾದ್ರೂ ನಾನು ವ್ಲಾಗ್ಸ್ನ, ಕುಕಿಂಗ್ ವ್ಲಾಗ್ಸ್ನ ಆಡ್ ಮಾಡ್ತಾನೆ ಇರ್ತೀನಿ. ಮಿಲ್ಕ್ ಮಿಕ್ಸ್ ಪೌಡರ್ನ ಆರ್ಡರ್ ಮಾಡ್ಬೇಕಾಗಿರುವಂತ ನಂಬರ್ ಬಂದು 7795846794. ಆರ್ಡರ್ ಮಾಡ್ಬೇಕಾಗಿರುವಂತ ನಂಬರ್ ಬಂದು 7795846794, 7795846794. Ragi choco malt Monday evening ready ಆಗುತ್ತೆ ಅಂತ ಅನ್ಕೊಂಡಿದೀನಿ. ಮೊಳಕೆ ಬರೋದ್ರ ಮೇಲೆ ಡಿಪೆಂಡು. ಇವತ್ತು ಕಟ್ ಹಾಕಿದೀವಿ, 2 ಡೇಸ್ ಬೇಕು ಆಕ್ಚುಲಿ. ಸ್ವಲ್ಪ ಮೋಡ ಆಗಿದೆ, ಈ ಮೋಡದ ಮೇಲೂ ಡಿಪೆಂಡ್ ಆಗುತ್ತೆ, ಬಿಸಿಲು ಮೇಲೆ. ಸೊ ಹಾಗಾಗಿ ಒಂದ್ ದಿನದಲ್ಲಿ ಒಣಗಿದ್ರೆ ಮಂಡೇ ರೆಡಿ ಆಗುತ್ತೆ, 2 ದಿನ ಬೇಕು ಅಂತ ಅಂದ್ರೆ ಟ್ಯೂಸ್ಡೇ ರೆಡಿ ಆಗುತ್ತೆ. ಸೊ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಂಡಿದೀನಿ. ಪ್ರೀ ಆರ್ಡರ್ಸ್ ಮಾಡ್ಕೋಬಹುದು ಬೇಕಾದ್ರೆ. ಇಲ್ಲ ನಾವ್ ಇವಾಗ ಪೇ ಮಾಡ್ತೀವಿ, ನೀವು ಆದ ತಕ್ಷಣ ನಮ್ಗೇನೆ ಫಸ್ಟ್ ಡಿಸ್ಪ್ಯಾಚ್ ಮಾಡಿ ಅಂತ ಪ್ರೀ ಆರ್ಡರ್ಸ್ ಕೂಡ ತಗೋತಾ ಇದ್ದೀನಿ. ನಿಮಗ್ ಬೇಡ, ಆರ್ಡರ್ ಮಾಡಿ ದುಡ್ಡು ಕೊಟ್ಟು ನೀವು ಪೇಮೆಂಟ್ ಮಾಡಿ ಇಷ್ಟೊಂದ್ ದಿನ ಆದ್ಮೇಲೆ ಕಳಿಸ್ತಾ ಇದ್ದೀರಾ ಅಂತ ಅಂದ್ರೆ ಒನ್ಸ್ ಅದು ಬ್ಯಾಚ್ ರೆಡಿ ಆದಾದ್ಮೇಲೆನೆ ನೀವು ಬೇಕಾದ್ರೆ ಪೇಮೆಂಟ್ ಮಾಡ್ಕೋಬಹುದು.
ಸೇವ್ ಆಗಿರುತ್ತೆ ನಿಮ್ ಪೇಮೆಂಟ್ ಡೀಟೇಲ್ಸು, ಹಾಗೇನೆ ಅಡ್ರೆಸ್ ಎಲ್ಲಾನು ಸೇವ್ ಆಗಿರುತ್ತೆ. ಯಾರಿಗೂ ಏನೂ ಮಿಸ್ ಮಾಡಿ ಇನ್ನೊಬ್ರಿಗೆ ಕಳ್ಸೋದು ಅಥವಾ ನಿಮ್ಮ ಹತ್ರ ದುಡ್ಡಿಸ್ಕೊಂಡು ಕಳಿಸ್ದೇ ಇರೋದು ಆ ಥರ ಎಲ್ಲ ಏನೂ ಆಗಲ್ಲ. ಸೊ ಖಂಡಿತ ಟೇಸ್ಟ್ ಮಾಡಿ ರಿವ್ಯೂ ಮಾಡಿ. ನಿನ್ನೆ ಫುಲ್ ಖಾಲಿ ಆಗಿದೆ ಅವ್ರಿಗೆಲ್ಲ. ಆಲ್ಮೋಸ್ಟ್ ಇವತ್ತು ಅಥವಾ ನಾಳೆ ಅಷ್ಟರಲ್ಲಿ ನಿಮ್ಗೆ ತಲುಪುತ್ತೆ ರಾಗಿ ಚೋಕೋ ಮಾಲ್ಟು. ಖಂಡಿತ ರಿವ್ಯೂ ಕೊಡಿ ಹೇಗನ್ನಿಸ್ತು ಅಂತ. ಸಾಧ್ಯ ಆದ್ರೆ ವಿಡಿಯೋ ಮಾಡಿ ಕಳಿಸಿ. ಮಕ್ಕಳು ತುಂಬಾ ಇಷ್ಟಪಟ್ರೆ ಮಕ್ಕಳ ಜೊತೆ ವಿಡಿಯೋ ಮಾಡಿ ಕಳಿಸಿ. ನಂಗೆ ತುಂಬಾ ಇಷ್ಟ ಆಗುತ್ತೆ, ಯಾಕೆಂದ್ರೆ ಅದನ್ನೆಲ್ಲ ನೋಡಿದಾಗ ನಾವು ಮಾಡುವಂತ ಪ್ರಾಡಕ್ಟ್ ನಿಮ್ಗಳಿಗೆ ತಲುಪಿ ತೃಪ್ತಿ ಆಗ್ತಾ ಇದೆ ಅಂದ್ರೆ ನಮಗೂ ಸಂತೋಷ ಆಗುತ್ತೆ. ಸೊ ಇನ್ನೂ ಏನಾದ್ರೂ ಅಪ್ಡೇಟ್ಸ್ ಮಾಡ್ಕೋಬೇಕಾ ಇದ್ರಲ್ಲಿ ರೆಸಿಪಿ ವಿಚಾರದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.